ಚಿಕ್ಕೋಡಿ ವಸತಿ ನಿಲಯದಲ್ಲಿ ಮಕ್ಕಳಿಗೆ ಫುಡ್ ಪಾಯ್ಸನ್ ಪ್ರಕರಣ ಮಾಸುವ ಮುನ್ನವೇ ಅವ್ಯವಸ್ಥೆಗಳ ಆಗರವಾದ ಹಿರೇಕೊಡಿ ಮೊರಾರ್ಜಿ ವಸತಿ ಶಾಲೆಗೆ ಸ್ವತಃ ನ್ಯಾಯಾಧೀಶರು ಬುಧವಾರ ದಿಢೀರ್ ಭೇಟಿ ನೀಡಿದಾಗ ಫ್ರಿಜ್ನಲ್ಲಿ ಫಂಗಸ್ ಬಂದ ತರಕಾರಿಗಳು ಪತ್ತೆಯಾಗಿವೆ. ಮಕ್ಕಳಿಗೆ ಟೂತ್ ಪೇಸ್ಟ್, ಕೊಬ್ಬರಿ ಎಣ್ಣೆ, ಸೋಪ್ ನೀಡದೆ ಸ್ಟಾಕ್ ಇಟ್ಟಿದ್ದಕ್ಕೆ ಚಿಕ್ಕೋಡಿಯ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರಾದ Harish Ranganagoud ಹಾಗೂ Sandeep Patil ಬೇಸರ ವ್ಯಕ್ತಪಡಿಸಿ ಸ್ವಚ್ಛತೆ ಕಾಪಾಡದೇ ಇದ್ದದನ್ನ ಕಂಡು ಸಿಬ್ಬಂದಿಯನ್ನ ನ್ಯಾಯಾಧೀಶರು ತರಾಟೆಗೆ ತೆಗೆದುಕೊಂಡರು.
ಈ ಥರ ಇದ್ರೆ ಇನ್ನೇನಾಗಕ್ಕೆ ಸಾಧ್ಯ? ಇಡೀ ತೆಗಿಬೇಡಿ, ನೀವು ಸುಮ್ಮನೆ ತೆಗೆದು ಬೇಡ, ನಾವು ಹೇಳೋದಕ್ಕೆ ತೆಗೆದಲ್ಲ.
ಅದು ಯಾಕೆ ಆನ್ ಯಾಕೆ ಮಾಡಿಲ್ಲ? ಸ್ವಿಚ್ ಯಾಕೆ ಆನ್ ಮಾಡಿಲ್ಲ?
ಸರ್, ಇದು ಶಾಕ್ ಹೊಡಿತಾ ಇದೆ ಸರ್ ಇದು.
ಅದು ಆನ್ ಮಾಡಲಿಕ್ಕೆ ಅಲ್ಲಿ ಬಂದು ಹತ್ರ ಬೇಕು ತಕೊರಲ್ಲ, ಫಂಗಸ್ ಬಂದಿತ್ತು ತಗೊಳ್ರಿ.
ಓಪನ್ ಮಾಡಿ.
ಅಲ್ಲಿ ಅಲ್ಲಿ ತಕೋಪ್ಪ, ಇದು ನಿಂಗೆ ಡೈರೆಕ್ಟಾಗಿ ತಕೋ, ಇದು ಮೇಲೆ.
ಅಲ್ರಿ, ಇಷ್ಟೆಲ್ಲ ಗೌರ್ಮೆಂಟ್ ಅವ್ರು ಸವಲತ್ತು ಕೊಡ್ತಾರೆ, ನಿಮಗೆ ಕ್ಲೀನಾಗಿ ಇಟ್ಕೊಳಕ್ಕಾಗಲ್ಲ ಇವನ್ನೆಲ್ಲ? ಹಾಂ.
ಸರ್, ಅದು ಎಲೆಕ್ಟ್ರಿಕಲ್ ಶಾಕ್ ಹೊಡಿತಾ ಇದೆ, ಅದಕ್ಕೆ ಸ್ವಿಚ್ ಬಂದ್ ಮಾಡಿದ್ದೀವಿ ಸರ್.
ಹಾಂ, ಅದಕ್ಕೆ ನೀವೇನು ಮಾಡಿದ್ರಿ? ಅಲ್ಲ ಅಲ್ಲ, ಶಾಕ್ ಹೊಡಿತಾ ಇದೆ ಅಂದ್ರೆ ನೀವೇನು ಮಾಡಿದ್ರಿ? ಅವ್ರು ಕರ್ಸಿದ್ರಾ ಮೇಂಟೈನ್?
ಕರ್ಸಿದ್ದೀವಿ ಸರ್, ವರ್ಕ್ ಮಾಡ್ತಾ ಇದ್ದಾರೆ ಕೆಳಗಡೆ, ಇದನ್ನು ಮಾಡ್ತಾರೆ
ಹಾಂ, ಅಲ್ಲ ಅದನ್ನಲ್ಲ, ಇದನ್ನ ಇಂಥವೆಲ್ಲ ಮೇಕಪ್ ಮಾಡಿಸ್ಬೇಕಲ್ಲ. ಈಗ ಮಕ್ಕಳು ರಿಸಲ್ಟ್ ತಾನೆ, ಇಂಥವೆಲ್ಲ ಮತ್ತೆ ಮಾಡಿಸ್ಕೋಬೇಕು ತಾನೆ ನೀವು ಮತ್ತೆ?
ಮಾಡಿಸ್ತೀವಿ ಸರ್. ಅದ ಶಾಕ್ ಹೊಡಿತೈತಂದ್ರ ಅದನ್ನೆಲ್ಲ ಅಲ್ಲಿ ಇರೋದು ಅವಶ್ಯಕತೆನೇ ಇಲ್ಲ.
ಅದೇ ಒಂದು ಪ್ರಾಬ್ಲಮ್.
ಹಾಂ,
ಡೋರ್.
ಸುಭಾಷ್, ಡೋರ್ ತೆಗಿ.
ಇಷ್ಟೆಲ್ಲ ಆದ್ಮೇಲೂ ಈ ಥರ ಇಟ್ಕೊಂತೀರಂದ್ರೆ ಅರ್ಥ ಏನು? ಹಾಂ, ಇದು ಬಾತ್ರೂಮ ತೆಗಿ.
ಚೈತಿ.
ತೆಗಿ. ಏ ಬಾಯ್, ನೀವೊಬ್ರು ಬರ್ರಿ, ಯಾರನ್ನೊಬ್ರು ತೆಗೀರಿ. ಮೇಲಿದ್ದಾರೆ, ಮೇಲಿದ್ದಲ್ಲಿ ತೆಗೀರಿಪ್ಪ, ತೆಗಿಯಪ್ಪ, ಮೇಲಿದ್ದಲ್ಲಿ ತೆಗಿಯೋದು.
ಮತ್ತೆ ತೆಗೀರಿ ಅದನ್ನೆಲ್ಲ.
ನೀವು ಒಬ್ರು ತೆಗೀರಿ, ಒಬ್ರು ವಿಡಿಯೋ ಮಾಡ್ಕೊಡ್ರಿ.
ಯಾರು ನಿಮ್ಮಲ್ಲಿ ಅಡಿಗೆ ಮಾಡೋರು ಯಾರು? ಅಡಿಗೆ ಮಾಡೋರು ಯಾರು? ಅಡಿಗೆ ಮಾಡೋರು ಯಾರು ನಿಮ್ಮಲ್ಲಿ?
ಸರ್, ಅವರೆಲ್ಲ ರಜೆ ಕೊಟ್ಟಿದ್ದಾರೆ ಸರ್. ಅವರೆಲ್ಲ ಚೇಂಜ್ ಮಾಡಬೇಕು ಅಂತ ಪೇರೆಂಟ್ಸ್ ಕಂಪ್ಲೇಂಟ್ ಮಾಡಿದ್ದಾರೆ.
ಹಾ ಹಾ ಈಗ ಮತ್ತೆ ಯಾವಾಗ ಮಾಡೋರು ನೀವು ಅವರೆಲ್ಲ?
ಅವ್ರು ಯಾರು ಸರ್? ಅದು ಡಿಸ್ಟ್ರಿಕ್ಟ್ ಆಫೀಸಲ್ಲಿ ಹೇಳಿದ್ದೀವಿ ಸರ್, ಅವ್ರು ಮಾಡ್ತಾರೆ.
ತೆಗಿ ತೆಗಿ ತೆಗಿ.
ಹಾ, ಈಗ ಯಾವಾಗ ನಿಮ್ದು ರೀಓಪನಿಂಗ್ ಯಾವಾಗ ಈಗ ಸ್ಕೂಲು?
Eighteen sir.
ಹಾ, ಏಯ್ಟೀನ್. ಮತ್ತೆ ನೀವೇನ್ ಈಗ ತಯಾರಿ ಏನ್ ಮಾಡ್ಕೊಂಡಿದ್ರಿ? ಏಯ್ಟೀನ್ ಮಕ್ಕಳು ಬರ್ತಾರೆ.
ಹಾಂ ಸರ್.
ಹಾ, ಮತ್ತೆ ಹೊಸದಾಗಿ ಅಡಿಗೆ ಮಾಡೋರು ಯಾರು?
ಎಲ್ಲ ತೆಗಿ.
ಏನ್ ತಯಾರಿ ಮಾಡ್ಕೊಂಡಿದ್ರಿ?
ಸರ್, ಪ್ರೊಸೆಸ್ ಮಾಡ್ತಾ ಇದ್ದೀವಿ
ಯಾವಾಗ ಮಾಡೋದು? ಇವತ್ತು ತಾರೀಕು ಎಷ್ಟು?
ಸರ್. ಇವತ್ತು ಪ್ರಿನ್ಸಿಪಲ್ Belagavi
ಚಿಕ್ಕೋಡಿಯ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರಾದ Harish Ranganagoud ಹಾಗೂ Sandeep Patil ಭೇಟಿ ವೇಳೆ ಫಂಗಸ್ ಬಂದ ತರಕಾರಿ ಕಂಡು ಗರಂ ಆದ ನ್ಯಾಯಾಧೀಶರು ಮಕ್ಕಳಿಗೆ ವಿತರಣೆ ಮಾಡದೇ ಇಟ್ಟ ಪುಸ್ತಕ, ಪೆನ್ನು, ಶೂ ಕಂಡು ಶಾಕ್ ಆದಾಗ ಅವರು ನೀವೆಲ್ಲರೂ ಕಳ್ಳರು ಎಂದು ಶಾಲೆ ಪ್ರಾಂಶುಪಾಲರು, ಸಿಬ್ಬಂದಿ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಒಂದು ವಾರದ ಒಳಗೆ ಎಲ್ಲವನ್ನ ಸುಧಾರಿಸದಿದ್ರೆ ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಿದ್ರು. ಸೆಪ್ಟೆಂಬರ್ ಹದಿನೈದರಂದು ಫುಡ್ ಪಾಯ್ಸನ್ನಿಂದ ನೂರ ಇಪ್ಪತ್ತೇಳು ಮಕ್ಕಳು ಅಸ್ವಸ್ಥರಾಗಿದ್ರು. ದೊಡ್ಡ ಮಟ್ಟದ ಘಟನೆ ನಡೆದರೂ ಎಚ್ಚೆತ್ತುಕೊಳ್ಳದ ಮೊರಾರ್ಜಿ ವಸತಿ ಶಾಲೆ ಆಡಳಿತ ಮಂಡಳಿಯ ವಿರುದ್ಧ ನ್ಯಾಯಾಧೀಶರು ಗರಂ ಆಗಿದ್ದಾರೆ. Bureau report, K M M Kannada news, Chikkodi.